ಈಗ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗೋದು ಪುಡಿ ಪುಡಿಯಾಗಿರುವಂಥ ಕಟ್ಟಡಗಳು, ಬಿಲ್ಡಿಂಗ್ಗಳು ಮಾತ್ರ.
ನೋಡಿ, ನಾವು ಈಗಾಗಲೇ ಅಲ್ಲಿನ ಬೆಳವಣಿಗೆಯನ್ನ ಗಮನಿಸ್ತಾ ಇದ್ರೆ ಇಸ್ರೇಲ್ನ ಟೆಲ್ ಅವಯು ಮೇಲೆ ಇರಾನ್ ಬೆಂಕಿ ಮಳೆಯನ್ನೇ ಸುರಿಸ್ತಾ ಇದೆ. ಇಸ್ರೇಲ್ನ ಸೇನಾ ನೆಲೆಯ ಮೇಲೆ ಮಿಸೈಲ್ ಅಟ್ಯಾಕ್ ಆಗ್ತಾ ಇದೆ. ಇಲ್ಲೌಟ್ ಮಿಲಿಟರಿ ಬೇಸ್ ಮೇಲೆ ಬಾಂಬ್ಗಳ ಸುರಿಮಳೆ ಆಗ್ತಾ ಇದೆ. ಇರಾನ್ ಮೇಲೆ ಇಸ್ರೇಲ್ ಮಿಸೈಲ್ ಡೆಡ್ಲಿ ಅಟ್ಯಾಕ್ ಆಗ್ತಾ ಇದೆ. ಇರಾನ್ ಮೇಲೆ ಇಸ್ರೇಲ್, ಇಸ್ರೇಲ್ ಮೇಲೆ ಇರಾನ್, ಈ ರೀತಿ ದಾಳಿ ಪ್ರತಿದಾಳಿ ಜೋರಾಗಿ ನಡೀತಾ ಇದೆ.
ಕಡೆಯ ಎಚ್ಚರಿಕೆಯನ್ನ ಇರಾನ್ಗೆ ಅಮೆರಿಕ ನೀಡಿದೆ. ಆ ಮೂಲಕ ನಮ್ಮಲ್ಲಿರುವಂಥ ಅತ್ಯಾಧುನಿಕ ವೆಪನ್ಗಳನ್ನ ನಾವು ಇಸ್ರೇಲ್ಗೆ ನೀಡ್ತೀವಿ, ನಿಮ್ಮ ಎಲ್ಲ ನೆಲೆಗಳನ್ನ ಧ್ವಂಸ ಮಾಡಾಕ್ತೀವಿ, ನಿಮ್ಮ ಖಮೇನಿಯನ್ನ ಕೊಲ್ಲುವ ಉದ್ದೇಶ ನಮ್ದಲ್ಲ, ಮಾತುಕತೆಗೆ ಬನ್ನಿ ಅಂತ ಹೇಳಿ ಅಮೆರಿಕ ಕಡೆಯ ಎಚ್ಚರಿಕೆಯನ್ನ ನೀಡಿದೆ. Donald Trump ನಿನ್ನೆ G7 ಶೃಂಗಸಭೆಯಲ್ಲಿ ಅವರು ಅರ್ಧಕ್ಕೆ ಬಂದು ವಾಷಿಂಗ್ಟನ್ DCಯಲ್ಲಿ ಎಚ್ಚರಿಕೆಯನ್ನ ಕೊಟ್ಟರು, ಕಟುವಾಗಿ ಮಾತಾಡಿದ್ರು ಟ್ರಂಪ್. ಇರಾನ್ಗೆ ಶರಣಾಗುವಂತೆ Donald Trump ಧಮಕಿ ಹಾಕಿದ್ದಾರೆ. ಇರಾನ್ ಸುಪ್ರೀಂ ಲೀಡರ್ ಬಗ್ಗೆ ಮಾಹಿತಿ ಇದೆ, ಖಮೇನಿ ಎಲ್ಲಿ ಅಡಗಿದ್ದಾನೆ ನಮಗೆ ಗೊತ್ತು, ಖಮೇನಿಯನ್ನ ನಾನು ಕೊಲ್ಲಲು ಬಯಸೋದಿಲ್ಲ, ಆದ್ರೆ ಅಮೆರಿಕಾದ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ ಅಂತೇಳಿ ಹೇಳಿದ್ದಾರೆ. ಇರಾನ್ಗೆ ಯುದ್ಧದ ಎಚ್ಚರಿಕೆಯನ್ನ ಅಮೆರಿಕ ಅಧ್ಯಕ್ಷ ನೀಡಿದ್ದಾರೆ. ಶಾಂತಿ ಮಾತುಕತೆಗೆ ಬರುವಂತೆ ಪರೋಕ್ಷವಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಈಗ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗೋದು ಪುಡಿ ಪುಡಿಯಾಗಿರುವಂಥ ಕಟ್ಟಡಗಳು, ಬಿಲ್ಡಿಂಗ್ಗಳು ಮಾತ್ರ.
ನೋಡಿ, ನಾವು ಈಗಾಗಲೇ ಅಲ್ಲಿನ ಬೆಳವಣಿಗೆಯನ್ನ ಗಮನಿಸ್ತಾ ಇದ್ರೆ ಇಸ್ರೇಲ್ನ ಟೆಲ್ ಅವಯು ಮೇಲೆ ಇರಾನ್ ಬೆಂಕಿ ಮಳೆಯನ್ನೇ ಸುರಿಸ್ತಾ ಇದೆ. ಇಸ್ರೇಲ್ನ ಸೇನಾ ನೆಲೆಯ ಮೇಲೆ ಮಿಸೈಲ್ ಅಟ್ಯಾಕ್ ಆಗ್ತಾ ಇದೆ. ಇಲ್ಲೌಟ್ ಮಿಲಿಟರಿ ಬೇಸ್ ಮೇಲೆ ಬಾಂಬ್ಗಳ ಸುರಿಮಳೆ ಆಗ್ತಾ ಇದೆ. ಇರಾನ್ ಮೇಲೆ ಇಸ್ರೇಲ್ ಮಿಸೈಲ್ ಡೆಡ್ಲಿ ಅಟ್ಯಾಕ್ ಆಗ್ತಾ ಇದೆ. ಇರಾನ್ ಮೇಲೆ ಇಸ್ರೇಲ್, ಇಸ್ರೇಲ್ ಮೇಲೆ ಇರಾನ್, ಈ ರೀತಿ ದಾಳಿ ಪ್ರತಿದಾಳಿ ಜೋರಾಗಿ ನಡೀತಾ ಇದೆ.
ಕಡೆಯ ಎಚ್ಚರಿಕೆಯನ್ನ ಇರಾನ್ಗೆ ಅಮೆರಿಕ ನೀಡಿದೆ. ಆ ಮೂಲಕ ನಮ್ಮಲ್ಲಿರುವಂಥ ಅತ್ಯಾಧುನಿಕ ವೆಪನ್ಗಳನ್ನ ನಾವು ಇಸ್ರೇಲ್ಗೆ ನೀಡ್ತೀವಿ, ನಿಮ್ಮ ಎಲ್ಲ ನೆಲೆಗಳನ್ನ ಧ್ವಂಸ ಮಾಡಾಕ್ತೀವಿ, ನಿಮ್ಮ ಖಮೇನಿಯನ್ನ ಕೊಲ್ಲುವ ಉದ್ದೇಶ ನಮ್ದಲ್ಲ, ಮಾತುಕತೆಗೆ ಬನ್ನಿ ಅಂತ ಹೇಳಿ ಅಮೆರಿಕ ಕಡೆಯ ಎಚ್ಚರಿಕೆಯನ್ನ ನೀಡಿದೆ Donald Trump. ನಿನ್ನೆ G7 ಶೃಂಗಸಭೆಯಲ್ಲಿ ಅವರು ಅರ್ಧಕ್ಕೆ ಬಂದು ವಾಷಿಂಗ್ಟನ್ DCಯಲ್ಲಿ ಎಚ್ಚರಿಕೆಯನ್ನ ಕೊಟ್ಟು ಕಟುವಾಗಿ ಮಾತಾಡಿದ್ರು ಟ್ರಂಪ್. ಇರಾನ್ಗೆ ಶರಣಾಗುವಂತೆ Donald Trump ಧಮಕಿ ಹಾಕಿದ್ದಾರೆ. ಇರಾನ್ ಸುಪ್ರೀಂ ಲೀಡರ್ ಬಗ್ಗೆ ಮಾಹಿತಿ ಇದೆ. ಖಮೇನಿ ಎಲ್ಲಿ ಅಡಗಿದ್ದಾನೆ ನಮಗೆ ಗೊತ್ತು. ಖಮೇನಿಯನ್ನ ನಾನು ಕೊಲ್ಲಲು ಬಯಸೋದಿಲ್ಲ, ಆದ್ರೆ ಅಮೆರಿಕಾದ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ ಅಂತೇಳಿ ಹೇಳಿದ್ದಾರೆ. ಇರಾನ್ಗೆ ಯುದ್ಧದ ಎಚ್ಚರಿಕೆಯನ್ನ ಅಮೆರಿಕ ಅಧ್ಯಕ್ಷ ನೀಡಿದ್ದಾರೆ. ಶಾಂತಿ ಮಾತುಕತೆಗೆ ಬರುವಂತೆ ಪರೋಕ್ಷವಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಈಗ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗೋದು ಪುಡಿ ಪುಡಿಯಾಗಿರುವಂತ ಕಟ್ಟಡಗಳು, ಬಿಲ್ಡಿಂಗ್ಗಳು ಮಾತ್ರ.
ನೋಡಿ, ನಾವು ಈಗಾಗಲೇ ಅಲ್ಲಿನ ಬೆಳವಣಿಗೆಯನ್ನ ಗಮನಿಸ್ತಾ ಇದ್ರೆ ಇಸ್ರೇಲ್ನ ಟೆಲ್ ಅವಯು ಮೇಲೆ ಇರಾನ್ ಬೆಂಕಿ ಮಳೆಯನ್ನೇ ಸುರಿಸ್ತಾ ಇದೆ. ಇಸ್ರೇಲ್ನ ಸೇನಾ ನೆಲೆಯ ಮೇಲೆ ಮಿಸೈಲ್ ಅಟ್ಯಾಕ್ ಆಗ್ತಾ ಇದೆ. ಇಲೋಟ್ ಮಿಲಿಟರಿ ಬೇಸ್ ಮೇಲೆ ಬಾಂಬ್ಗಳ ಸುರಿಮಳೆ ಆಗ್ತಾ ಇದೆ. ಇರಾನ್ ಮೇಲೆ ಇಸ್ರೇಲ್ ಮಿಸೈಲ್ ಡೆಡ್ಲಿ ಅಟ್ಯಾಕ್ ಆಗ್ತಾ ಇದೆ. ಇರಾನ್ ಮೇಲೆ ಇಸ್ರೇಲ್, ಇಸ್ರೇಲ್ ಮೇಲೆ ಇರಾನ್, ಈ ರೀತಿ ದಾಳಿ ಪ್ರತಿದಾಳಿ ಜೋರಾಗಿ ನಡೀತಾ ಇದೆ.
ಕಡೆಯ ಎಚ್ಚರಿಕೆಯನ್ನ ಇರಾನ್ಗೆ ಅಮೆರಿಕ ನೀಡಿದೆ. ಆ ಮೂಲಕ ನಮ್ಮಲ್ಲಿರುವಂತಹ ಅತ್ಯಾಧುನಿಕ ವೆಪನ್ಗಳನ್ನ ನಾವು ಇಸ್ರೇಲ್ಗೆ ನೀಡ್ತೀವಿ, ನಿಮ್ಮ ಎಲ್ಲ ನೆಲೆಗಳನ್ನ ಧ್ವಂಸ ಮಾಡಾಕ್ತೀವಿ, ನಿಮ್ಮ ಖಮೇನಿಯನ್ನ ಕೊಲ್ಲುವ ಉದ್ದೇಶ ನಮ್ದಲ್ಲ, ಮಾತುಕತೆಗೆ ಬನ್ನಿ ಅಂತ ಹೇಳಿ ಅಮೆರಿಕ ಕಡೆಯ ಎಚ್ಚರಿಕೆಯನ್ನ ನೀಡಿದೆ Donald Trump. ನಿನ್ನೆ G7 ಶೃಂಗಸಭೆಯಲ್ಲಿ ಅವರು ಅರ್ಧಕ್ಕೆ ಬಂದು ವಾಷಿಂಗ್ಟನ್ DCಯಲ್ಲಿ ಎಚ್ಚರಿಕೆಯನ್ನ ಕೊಟ್ಟು ಕಟುವಾಗಿ ಮಾತಾಡಿದ್ರು ಟ್ರಂಪ್. ಇರಾನ್ಗೆ ಶರಣಾಗುವಂತೆ Donald Trump ಧಮಕಿ ಹಾಕಿದ್ದಾರೆ. ಇರಾನ್ ಸುಪ್ರೀಂ ಲೀಡರ್ ಬಗ್ಗೆ ಮಾಹಿತಿ ಇದೆ. ಖಮೇನಿ ಎಲ್ಲಿ ಅಡಗಿದ್ದಾನೆ ನಮಗೆ ಗೊತ್ತು. ಖಮೇನಿಯನ್ನ ನಾನು ಕೊಲ್ಲಲು ಬಯಸೋದಿಲ್ಲ, ಆದ್ರೆ ಅಮೆರಿಕಾದ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ ಅಂತೇಳಿ ಹೇಳಿದ್ದಾರೆ. ಇರಾನ್ಗೆ ಯುದ್ಧದ ಎಚ್ಚರಿಕೆಯನ್ನ ಅಮೆರಿಕ ಅಧ್ಯಕ್ಷ ನೀಡಿದ್ದಾರೆ. ಶಾಂತಿ ಮಾತುಕತೆಗೆ ಬರುವಂತೆ ಪರೋಕ್ಷವಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಈಗ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗೋದು ಪುಡಿ ಪುಡಿಯಾಗಿರುವಂತ ಕಟ್ಟಡಗಳು, ಬಿಲ್ಡಿಂಗ್ಗಳು ಮಾತ್ರ.
ನೋಡಿ, ನಾವು ಈಗಾಗಲೇ ಅಲ್ಲಿನ ಬೆಳವಣಿಗೆಯನ್ನ ಗಮನಿಸ್ತಾ ಇದ್ರೆ ಇಸ್ರೇಲ್ನ ಟೆಲ್ ಅವಯು ಮೇಲೆ ಇರಾನ್ ಬೆಂಕಿ ಮಳೆಯನ್ನೇ ಸುರಿಸ್ತಾ ಇದೆ. ಇಸ್ರೇಲ್ನ ಸೇನಾ ನೆಲೆಯ ಮೇಲೆ ಮಿಸೈಲ್ ಅಟ್ಯಾಕ್ ಆಗ್ತಾ ಇದೆ. ಇಲೋಟ್ ಮಿಲಿಟರಿ ಬೇಸ್ ಮೇಲೆ ಬಾಂಬ್ಗಳ ಸುರಿಮಳೆ ಆಗ್ತಾ ಇದೆ. ಇರಾನ್ ಮೇಲೆ ಇಸ್ರೇಲ್ ಮಿಸೈಲ್ ಡೆಡ್ಲಿ ಅಟ್ಯಾಕ್ ಆಗ್ತಾ ಇದೆ. ಇರಾನ್ ಮೇಲೆ ಇಸ್ರೇಲ್, ಇಸ್ರೇಲ್ ಮೇಲೆ ಇರಾನ್, ಈ ರೀತಿ ದಾಳಿ ಪ್ರತಿದಾಳಿ ಜೋರಾಗಿ ನಡೀತಾ ಇದೆ.
ಕಡೆಯ ಎಚ್ಚರಿಕೆಯನ್ನ ಇರಾನ್ಗೆ ಅಮೆರಿಕ ನೀಡಿದೆ. ಆ ಮೂಲಕ ನಮ್ಮಲ್ಲಿರುವಂತಹ ಅತ್ಯಾಧುನಿಕ ವೆಪನ್ಗಳನ್ನ ನಾವು ಇಸ್ರೇಲ್ಗೆ ನೀಡ್ತೀವಿ, ನಿಮ್ಮ ಎಲ್ಲ ನೆಲೆಗಳನ್ನ ಧ್ವಂಸ ಮಾಡಾಕ್ತೀವಿ, ನಿಮ್ಮ ಖಮೇನಿಯನ್ನ ಕೊಲ್ಲುವ ಉದ್ದೇಶ ನಮ್ದಲ್ಲ, ಮಾತುಕತೆಗೆ ಬನ್ನಿ ಅಂತ ಹೇಳಿ ಅಮೆರಿಕ ಕಡೆಯ ಎಚ್ಚರಿಕೆಯನ್ನ ನೀಡಿದೆ. Donald Trump ನಿನ್ನೆ G7 ಶೃಂಗಸಭೆಯಲ್ಲಿ ಅವರು ಅರ್ಧಕ್ಕೆ ಬಂದು ವಾಷಿಂಗ್ಟನ್ DCಯಲ್ಲಿ ಎಚ್ಚರಿಕೆಯನ್ನ ಕೊಟ್ಟರು, ಕಟುವಾಗಿ ಮಾತಾಡಿದ್ರು ಟ್ರಂಪ್. ಇರಾನ್ಗೆ ಶರಣಾಗುವಂತೆ Donald Trump ಧಮಕಿ ಹಾಕಿದ್ದಾರೆ. ಇರಾನ್ ಸುಪ್ರೀಂ ಲೀಡರ್ ಬಗ್ಗೆ ಮಾಹಿತಿ ಇದೆ, ಖಮೇನಿ ಎಲ್ಲಿ ಅಡಗಿದ್ದಾನೆ ನಮಗೆ ಗೊತ್ತು, ಖಮೇನಿಯನ್ನ ನಾನು ಕೊಲ್ಲಲು ಬಯಸೋದಿಲ್ಲ, ಆದ್ರೆ ಅಮೆರಿಕಾದ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ ಅಂತೇಳಿ ಹೇಳಿದ್ದಾರೆ. ಇರಾನ್ಗೆ ಯುದ್ಧದ ಎಚ್ಚರಿಕೆಯನ್ನ ಅಮೆರಿಕ ಅಧ್ಯಕ್ಷ ನೀಡಿದ್ದಾರೆ. ಶಾಂತಿ ಮಾತುಕತೆಗೆ ಬರುವಂತೆ ಪರೋಕ್ಷವಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಈಗ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗೋದು ಪುಡಿ ಪುಡಿಯಾಗಿರುವಂತ ಕಟ್ಟಡಗಳು, ಬಿಲ್ಡಿಂಗ್ಗಳು ಮಾತ್ರ.
ನೋಡಿ, ನಾವು ಈಗಾಗಲೇ ಅಲ್ಲಿನ ಬೆಳವಣಿಗೆಯನ್ನ ಗಮನಿಸ್ತಾ ಇದ್ರೆ ಇಸ್ರೇಲ್ನ ಟೆಲ್ ಅವಯು ಮೇಲೆ ಇರಾನ್ ಬೆಂಕಿ ಮಳೆಯನ್ನೇ ಸುರಿಸ್ತಾ ಇದೆ. ಇಸ್ರೇಲ್ನ ಸೇನಾ ನೆಲೆಯ ಮೇಲೆ ಮಿಸೈಲ್ ಅಟ್ಯಾಕ್ ಆಗ್ತಾ ಇದೆ. ಇಲ್ಲೌಟ್ ಮಿಲಿಟರಿ ಬೇಸ್ ಮೇಲೆ ಬಾಂಬ್ಗಳ ಸುರಿಮಳೆ ಆಗ್ತಾ ಇದೆ. ಇರಾನ್ ಮೇಲೆ ಇಸ್ರೇಲ್ ಮಿಸೈಲ್ ಡೆಡ್ಲಿ ಅಟ್ಯಾಕ್ ಆಗ್ತಾ ಇದೆ. ಇರಾನ್ ಮೇಲೆ ಇಸ್ರೇಲ್, ಇಸ್ರೇಲ್ ಮೇಲೆ ಇರಾನ್, ಈ ರೀತಿ ದಾಳಿ ಪ್ರತಿದಾಳಿ ಜೋರಾಗಿ ನಡೀತಾ ಇದೆ.
ಕಡೆಯ ಎಚ್ಚರಿಕೆಯನ್ನ ಇರಾನ್ಗೆ ಅಮೆರಿಕ ನೀಡಿದೆ. ಆ ಮೂಲಕ ನಮ್ಮಲ್ಲಿರುವಂತಹ ಅತ್ಯಾಧುನಿಕ ವೆಪನ್ಗಳನ್ನ ನಾವು ಇಸ್ರೇಲ್ಗೆ ನೀಡ್ತೀವಿ, ನಿಮ್ಮ ಎಲ್ಲ ನೆಲೆಗಳನ್ನ ಧ್ವಂಸ ಮಾಡಾಕ್ತೀವಿ, ನಿಮ್ಮ ಖಮೇನಿಯನ್ನ ಕೊಲ್ಲುವ ಉದ್ದೇಶ ನಮ್ದಲ್ಲ, ಮಾತುಕತೆಗೆ ಬನ್ನಿ ಅಂತ ಹೇಳಿ ಅಮೆರಿಕ ಕಡೆಯ ಎಚ್ಚರಿಕೆಯನ್ನ ನೀಡಿದೆ. Donald Trump ನಿನ್ನೆ G7 ಶೃಂಗಸಭೆಯಲ್ಲಿ ಅವರು ಅರ್ಧಕ್ಕೆ ಬಂದು ವಾಷಿಂಗ್ಟನ್ DCಯಲ್ಲಿ ಎಚ್ಚರಿಕೆಯನ್ನ ಕೊಟ್ಟರು, ಕಟುವಾಗಿ ಮಾತಾಡಿದ್ರು ಟ್ರಂಪ್. ಇರಾನ್ಗೆ ಶರಣಾಗುವಂತೆ Donald Trump ಧಮಕಿ ಹಾಕಿದ್ದಾರೆ. ಇರಾನ್ ಸುಪ್ರೀಂ ಲೀಡರ್ ಬಗ್ಗೆ ಮಾಹಿತಿ ಇದೆ, ಖಮೇನಿ ಎಲ್ಲಿ ಅಡಗಿದ್ದಾನೆ ನಮಗೆ ಗೊತ್ತು, ಖಮೇನಿಯನ್ನ ನಾನು ಕೊಲ್ಲಲು ಬಯಸೋದಿಲ್ಲ, ಆದ್ರೆ ಅಮೆರಿಕಾದ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ ಅಂತೇಳಿ ಹೇಳಿದ್ದಾರೆ. ಇರಾನ್ಗೆ ಯುದ್ಧದ ಎಚ್ಚರಿಕೆಯನ್ನ ಅಮೆರಿಕ ಅಧ್ಯಕ್ಷ ನೀಡಿದ್ದಾರೆ. ಶಾಂತಿ ಮಾತುಕತೆಗೆ ಬರುವಂತೆ ಪರೋಕ್ಷವಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಈಗ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗೋದು ಪುಡಿ ಪುಡಿಯಾಗಿರುವಂತ.